ಹೌದು, ಮಠಕ್ಕೆ ಹೋಗಬೇಕು, ಮಠವೇ ಅವರಿಗೆ ಮೂಲ. ಮಠ ಬಿಟ್ಟು ಎಲ್ಲೂ ಹೋಗ್ಕೂಡ್ದು ಅಂತ ನಾವು ಕೂಡ ಅವ್ರ ಮನವಿ ಮಾಡಿದ್ದೇವೆ. ಸದ್ಯ ಶಾಂತವಾಗಿರ್ಬೇಕು, ಅವರು ಕೂಡ ಹೇಳಿಕೆಗಳನ್ನ ಕೂಡ ನಿಲ್ಲಿಸಬೇಕು, ಮೌನಕ್ಕೆ ಶರಣಾಗಬೇಕು ಅನ್ನೋದು ನಾವಿಬ್ರು ಕೂಡ ನಾವೆಲ್ಲರೂ ಸೇರಿ ಮಾತನಾಡಿದ್ದೇವೆ. ಅದರಂತೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಅವರು ಕೂಡಲೇ ಇವತ್ತು ಅಥವಾ ನಾಳೆ ಮಠಕ್ಕೆ ದಯಮಾಡಿಸ್ತಾರೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಪ್ರಯತ್ನದ ನಡುವೆ ಇದು ಸುಖಾಂತ್ಯ ಆಗ್ಬೋದು ಅಂತ
ಆಗುತ್ತೆ ಎಲ್ಲದಕ್ಕೂ ಆರಂಭಕ್ಕೆ ಎಲ್ಲದಕ್ಕೂ ಅಂತ್ಯ ಇದೆ. ಹಾಗಾಗಿ ಇವತ್ತು ಜಗತ್ತಿನಲ್ಲಿ ಎಲ್ಲೇ ಯುದ್ಧ ಆದರೂ ಅಂತ್ಯ ಆಗ್ತಾ ಇದೆ. ಹಾಗಾಗಿ ಇದು ಏನು ಯುದ್ಧ ಅಲ್ಲ, ಇದು ಭಿನ್ನಾಭಿಪ್ರಾಯಗಳು. ಭಿನ್ನಾಭಿಪ್ರಾಯಗಳನ್ನು ಸರಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ, ಒಟ್ಟಿಗೆ ತರ್ತೇವೆ. ನಮಗೆ ವಿಶ್ವಾಸ ಇದೆ. ಮತ್ತೆ ನಾವೆಲ್ಲರೂ ಸೇರಿ ಒಂದು ಬೃಹತ್ ಸಭೆ ಮಾಡಬೇಕು, ಮಾಡ್ತೇವೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಧನ್ಯವಾದಗಳು.
ಆಗ್ಲಿ ಸರ್, ಲಾಸ್ಟ್
ಮಾಡ್ತೇವೆ ಮಾಡ್ತೇವೆ.
ನಿನ್ನೆನೆ ಬಂದ್ಬಿಡ್ಬೇಕಾಗಿತ್ತು ಸರ್, ನೀವು ಎಲ್ಲ ಸರಿ ಹೋಗ್ತಿತ್ತು.
ಇಲ್ಲ, ಎರಡು ನನ್ನೇ
ನಾವು ಇನ್ಫ್ಯಾಕ್ಟ್ ಶನಿವಾರ ಮೀಟಿಂಗ್ ಇಟ್ಕೋಬೇಕಂತ ಮಾಡಿದ್ವಿ ಮೊನ್ನೆ, ಇದು ನಿನ್ನೆ.
ನಾನು ಅವರೊಟ್ಟಿಗೆ
ಅಂದ್ರೆ ಜನರಲ್ ಕೊಡೋಣ ಅಂತೇಳಿ ಇದು ಅಷ್ಟೊತ್ತಿಗೆ ಗದ್ದಲ ಆಯ್ತು.
ಈಗ ಈಗ ಅವರ ಕಾಶಪ್ಪನವ್ರ ಹತ್ರನೂ ಈಗಾಗಲೇ ಒಂದು ಹಂತದಲ್ಲಿ ಚರ್ಚೆ ಮಾಡಿದ್ದೀನಿ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸಿ ಹೇಳಿಕೆಯಿಂದ
ಅದೇ ಸರ್ ಮಾತು.
ಹೇಳಿಕೆಯಿಂದ ಎಂಥವನೋ ಕೆಟ್ಟಿದ್ದಾನೆ. ಅವ್ರ ಸುತ್ತಮುತ್ತಲು ಇರೋರು ಕೂಡ ಒಳ್ಳೇದನ್ನೇ ಹೇಳಬೇಕು.
ಅದೇ ಸರ್.
ಸಿ ಅವ್ರನ್ನ ಚುಚ್ಚಿ ಅವ್ರನ್ನ ಉದ್ವೇಗಕ್ಕೊಳಗೆ ಮಾಡಬಾರ್ದು.
ಅಲ್ಲ, ಆಕ್ಚುಲಿ ಅದೇ ಆಕ್ಚುಲಿ.
ಸಿ ನಾವು ಶಾಂತ ಮಾಡ್ಬೇಕು ಯಾವಾಗಲೂ ಕೂಡ. ಸಮಸ್ಯೆ ಬಂದಾಗ ತಾಳ್ಮೆಯಿಂದ ಆಲೋಚನೆ ಮಾಡಿ ನಾವು ಕೆಲಸ ಪ್ರವೃತ್ತರಾಗಬೇಕು. ಇಲ್ಲ ಇದ್ರೆ ಇದರಿಂದ ಯಾರಿಗೂ ಒಳಿತಿಲ್ಲ. ಯಾರು ಇದನ್ನ ಪ್ರಾರಂಭ ಮಾಡ್ತಾರೋ ಅವ್ರಿಗೂ ಸಮಸ್ಯೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಮಾಜ ದೊಡ್ಡದು. ಸ್ವಾಮೀಜಿ ಅವರು ಎತ್ಕೊಂಡವರ ಕೈನ ಕೂಸು ಅಷ್ಟೇ. ನೀವು ಕರೆದ್ರು ಬರ್ತಾರೆ, ಅವ್ರು ಕರೆದ್ರು ಹೋಗ್ತಾರೆ. ಸಮಾಜಕ್ಕೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ, ಒಬ್ಬ ಹೋರಾಟಗಾರರು. ಅವ್ರಿಗೆ ನಾವು ಒಳ್ಳೇದನ್ನು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಸರಿಯಾಗತ್ತೆ ಅನ್ನೋ ವಿಶ್ವಾಸ ನಮಗಿದೆ. ನಮಸ್ಕಾರ.
ಊಟ ಮಾಡಿರಲಿಲ್ಲ.